ಈ ಕಾರ್ಯಕ್ರಮನ ಅತ್ಯಂತ ಅದ್ಧೂರಿಯಾಗಿ ಆಯೋಜನೆ ಮಾಡಿದಂತ ಎಲ್ಲ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಹಿಂದೂ ಬಾಂಧವರಿಗೂ ಕೂಡ ನಮಸ್ಕರಿಸುತ್ತೇನೆ. ಬಹುಶಃ ಇವತ್ತು ಇಡೀ ದೇಶದಲ್ಲಿ ಹಳ್ಳಿ ಹಳ್ಳಿಯಿಂದ ಹಿಡಿದು ದಿಲ್ಲಿ ದಾಟಿ ಅಮೆರಿಕ ಅಲ್ಲಿ ಕೂಡ ಇವತ್ತು ರಾಮನ ಸ್ಮರಣೆ, ರಾಮನ ಜಪ, ರಾಮನ ನಾಮದಿಂದ ಇಡೀ ಜಗತ್ತಿನಲ್ಲಿ ಇವತ್ತು ರಾಮನ ಬಗ್ಗೆನೇ ನಡೀತಾ ಇದೆ ಮಾತುಕತೆ. ಐದುನೂರ ಇಪ್ಪತ್ನಾಲ್ಕು ವರ್ಷಗಳ ನಂತರ ಇವತ್ತು ಹಿಂದೂಗಳಿಗೆ ಇವತ್ತು ದೀಪಾವಳಿ ಬಂದಿದೆ. ಬಹುಶಃ ಇದು ನಮ್ಮೆಲ್ಲ ಪೂರ್ವಜನ್ಮದ ಪುಣ್ಯ. ಬಹುಶಃ ಇವತ್ತು ಈ ವೇದಿಕೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೇಳು ಡಿಸೆಂಬರ್ ಆರರಂದು ಕಳಂಕಿತ ಬಾಬ್ರಿ ಮಸೀದಿಯನ್ನ ಕಳಂಕಿತ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದ ರಾಮ ಭಕ್ತರಿಗೆ, ಕರಸೇವಕರಿಗೆ ಸನ್ಮಾನ ಸಮಾರಂಭ ಬಹುಶಃ ಇಟ್ಟಿದ್ದು ನಮ್ಮ ಕಲಬುರಗಿಯಲ್ಲಿ ಪ್ರಥಮ ಹಳ್ಳಿ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಇಜೇರಿ ಗ್ರಾಮ ಬಹುಶಃ ಹಿಂದುತ್ವ ಒಂದು ಭದ್ರಕೋಟೆ ಹಾಗೂ ಅತ್ಯಂತ ಸೂಕ್ಷ್ಮ ಪ್ರದೇಶ ಕಲಬುರಗಿ ಎಸ್ ಪಿ ಕಚೇರಿಯಲ್ಲಿ ಈ ಊರಿನ ಹೆಸರಿದೆ. ಬಹುಶಃ ರಾಮನ ಸೇವೆಗಾಗಿ, ರಾಮನ ಭಕ್ತಿಗಾಗಿ ಜೇವರ್ಗಿಯಿಂದ ದಿಲ್ಲಿ ದಾಟಿ ದಿಲ್ಲಿಯಿಂದ ಅಯೋಧ್ಯೆಗೆ ಹೋಗಿ ಆ ಕಳಂಕಿತ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದ್ದು ಕರಸೇವಕರು. ಬಹುಶಃ ಕರಸೇವಕರಂದ್ರೆ ಆ ಏನು ವಿವಾದಿತ ಬಾಬ್ರಿ ಮಸೀದಿ ಇದೆ, ಆ ಕಟ್ಟಡ ಅದನ್ನ ಪುಡಿ ಪುಡಿ ಮಾಡಿ ಧ್ವಂಸ ಮಾಡಿ ಅದನ್ನ ಊರಿನ ಆಚೆ ಹಾಕ್ಬೇಕಂತೇಳಿ ಒಂದು ನಿರ್ಣಯ ಮಾಡುತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಮತ್ತು ವಿಶ್ವ ಹಿಂದೂ ಪರಿಷತ್. ಅದೇ ಕರಸೇವಕ, ಕರಸೇವ ಅಂದ್ರೆ ರಾಮನ ಸೇವೆ ಮಾಡೋದು, ಆ ಕಟ್ಟಡವನ್ನ ಧ್ವಂಸ ಮಾಡ್ಬೇಕಂತೇಳಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ನಿರ್ಣಯ ಮಾಡುತ್ತೆ. ಆದರೆ ಉತ್ತರ ಉತ್ತರ ಪ್ರದೇಶದ ಅಲ್ಲಿನ ಸರ್ಕಾರ, ಮುಲ್ಲಾ ಮುಲಾಯಂ ಸಿಂಗ್ ಸರ್ಕಾರ, ಮುಲ್ಲಾ ಮುಲಾಯಂ ಸಿಂಗ್ ಸರ್ಕಾರ ರಾಮ ಭಕ್ತರ ಮೇಲೆ ಗೋಲಿಬಾರ್ ಮಾಡುತ್ತೆ. ಆ ಮುಲ್ಲಾ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಆ ಬಾಬ್ರಿ ಮಸೀದಿ ಒಂದು ಕಲ್ಲನ್ನ ಕಿತ್ತು ಕೂಡ ನಾವು ಬಿಡಲ್ಲ ಅಂತ ಹೇಳಿ ಆ ಬಾಬ್ರಿ ಭಕ್ತನಾದಂತ ಮುಲ್ಲಾ, ಯಾವ ಮುಲ್ಲಾ ಅಂದ್ರೆ ಮುಲಾಯಂ ಸಿಂಗ್ ಮುಲ್ಲಾ ಒಂದು ನಿರ್ಣಯ ಮಾಡ್ತಾನೆ. ಆದ್ರೆ ಅದನ್ನ ಧಿಕ್ಕರಿಸಿ ಅದನ್ನ ಹೋಗಲಾಡಿಸಿ ಇಡೀ ಹಳ್ಳಿ ಹಳ್ಳಿ ಹಿಡ್ಕೊಂಡು ಅಯೋಧ್ಯೆಗೆ ಕೈಯಲ್ಲಿ ಒಂದು ಚಾಕು, ಚೂರಿ, ಕಲ್ಕಡಂತ ಹತೋಟಿ ಈ ರೀತಿ ಎಲ್ಲ ಸುಮಾರು ಸಾವಿರಾರು ಜನ ಟ್ರೈನ್ ಮುಖಾಂತರ ಬಸ್ಸಿನ ಮುಖಾಂತರ ಅಯೋಧ್ಯೆ ತಲುಪ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆ ನಿರ್ಧಾರ ಫೇಲ್. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಡಿಸೆಂಬರ್ ಆರರಂದು ನಿರ್ಣಯ ಮಾಡಿದ ಒಂದು ಘಟನೆ ಬಹುಶಃ ದೇಶದ ಇತಿಹಾಸದಲ್ಲಿ ಒಂದು ಹೆಮ್ಮೆ ಪಡುವಂತ ವಿಚಾರ. ಸಾವಿರಾರು ಜನ ಸತ್ರಿ, ರಾಮಭಕ್ತರು ಸತ್ರು, ಸಾವಿರಾರು ಜನ ಸತ್ರು. ಹಿಂದೂಗಳು ಐದುನೂರ ಇಪ್ಪತ್ನಾಲ್ಕು ವರ್ಷಗಳ ನಂತರ ಇವತ್ತು ನಾವು ರಾಮನ ಸ್ಮರಣೆ ಮಾಡಿ ಒಂದು ರಾಮ ಮಂದಿರಕ್ಕಾಗಿ ಈ ರೀತಿಯಾಗಿ ಹೋರಾಟ ಮಾಡಬೇಕಪ್ಪ ಅಂದ್ರೆ ಬಹುಶಃ ನಾವೆಲ್ಲ ಹಿಂದೂಗಳು ಅರ್ಥ ಮಾಡ್ಕೋಬೇಕು, ಹಿಂದೂಗಳ ಒಗ್ಗಟ್ಟಿನ ದೌರ್ಬಲ್ಯ. ಕೇವಲ ರಾಮ ಮಂದಿರಗೋಸ್ಕರ ಐನೂರ ಇಪ್ಪತ್ನಾಲ್ಕು ವರ್ಷಗಳ ನಿರಂತರವಾಗಿ ಹೋರಾಟ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಈ ರಾಮ ಮಂದಿರವನ್ನ ಸನ್ಮಾನ್ಯ ರಾಮಭಕ್ತ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡ್ತಾರೆ. ಬಹುಶಃ ಹಿಂದೂಗಳಿಗೆ ಒಂದು ಹೆಮ್ಮೆಯ ವಿಚಾರ. ಒಂದು ಹಳ್ಳಿಯಲ್ಲಿ ನಾವು ರಾಮನ ಹೆಸರಲ್ಲಿ ಓಟ್ ಹಾಕಿದ್ದೀವಿ. ಇವತ್ತು ಅದು ಮನಸ್ಸಿಗೆ ಆನಂದ ಆಗಿದೆ. ಬಹುಶಃ ರಾಮ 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 ಪ್ರತಿಯೊಬ್ಬ ಹಿಂದೂ ಸಮಾಜ ಇವತ್ತು ಎಚ್ಚರಾಗ್ತದೆ. ರಾಮನ ಹೆಸರಿನಲ್ಲಿ ಇಡೀ ಹಿಂದೂ ಸಮಾಜ ಹಳ್ಳಿ ಹಳ್ಳಿಯಲ್ಲಿ ದೇಶದಲ್ಲಿ ಒಗ್ಗಟ್ಟಾಗ್ತದೆ. ಮುಂದಿನ ಬಾರಿ ಮಥುರಾ ಮತ್ತು ಕಾಶಿ ವಿಶ್ವನಾಥದ ದೇವಸ್ಥಾನದಲ್ಲಿ ಯಾವ ರೀತಿ ಕಪ್ಪು ಚುಕ್ಕೆ ಆ ಮಸೀದಿ ಇದೆ, ಅದು ಕೂಡ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಾನೂನಿನ ಮೂಲಕ ಅದನ್ನು ಕಿತ್ತೊಗೆಯುವಂತ ಶಕ್ತಿ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಅದಕ್ಕಾಗಿ ಇಂದೋರಿ ಗ್ರಾಮದ ಎಲ್ಲ ಯುವಕ ತರುಣರು ಒಟ್ಟಾಗಬೇಕು, ಒಗ್ಗಟ್ಟಾಗಬೇಕು. ರಾಮನ ಹೆಸರಿನಲ್ಲಿ ನಾವೆಲ್ಲ ದೇಶಕ್ಕೋಸ್ಕರ ಕೆಲಸ ಮಾಡಬೇಕು, ಧರ್ಮಕ್ಕೋಸ್ಕರ ಕೆಲಸ ಮಾಡಬೇಕು. ಹಿಂದೂ ಸಂಘಟನೆಗೆ ಪ್ರತಿಯೊಬ್ಬರು ಬೆಂಬಲ ಕೊಡಬೇಕು. ಅವಾಗ ನಾವು ಹಿಂದೂಗಳ ಅದಕ್ಕೆ ಸಾರ್ಥಕ. ಹಿಂದೂ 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 ಅದಕ್ಕೆ ನಮಗೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಅಸಹ್ಯ ಆಗ್ತಿತ್ತು. ಅದನ್ನು ಹೋಗಲಾಡಿಸಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಬಹುಶಃ ನರೇಂದ್ರ ಮೋದಿ ಒಂದು ಕಪ್ಪು ಚುಕ್ಕಿಲ್ಲ ಇವತ್ತು ಹತ್ತು ವರ್ಷಗಳ ಕಾಲ ಅಧಿಕಾರ ಮಾಡ್ತಿದ್ದಾರೆ. ನಾವೆಲ್ಲ ಜಾತಿ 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 ಅಂತ ಬಡದಾಡಿ ಊರ ಸೈನಿಕರ್ತೀವಿ. ಆದ್ರೆ ಅಲ್ಲೊಬ್ಬ ಮೋದಿ ಧರ್ಮ ದೇಶ ಧರ್ಮ ದೇಶ ಅಂತೇಳಿ ಒದ್ದಾಡ್ತಿದ್ದಾರೆ. ಯಾರೋ ಸಿದ್ದರಾಮಯ್ಯ ಅದಕ್ಕೆ ಅಡಿಕೆ ಬೇಕಿ ಕೊಟ್ಟ, ಕರೆಂಟ್ ಕೊಟ್ಟ, ಫ್ರೀ ಕೊಟ್ಟ, ಬಸ್ ಕೊಟ್ಟ, ಅದು ಕೊಟ್ಟ, ಇದು ಕೊಟ್ಟ ಅಂತೇಳಿ ಹುಚ್ಚುಗಪ್ಪಲೆ ನಾವು ಯಾಕೋ ಓಟ್ ಹಾಕಿ ನಮ್ಮ ದೇಶವನ್ನ, ನಮ್ಮ ಧರ್ಮವನ್ನ ಬೀದಿಯಲ್ಲಿ ಐದು ನೂರು ರೂಪಾಯಿ ನಾವು ಮಾಡ್ಕೋತಿದೀವಿ. ಅದಕ್ಕೆ ಇವತ್ತಿನಿಂದಲೇ ಶಪಥ ಮಾಡಬೇಕು ಪ್ರತಿಯೊಬ್ಬರು ರಾಮನ ಹೆಸರಿನಲ್ಲಿ ಒಗ್ಗಟ್ಟಾಗಬೇಕು. ನನ್ನ ಕೆಲಸ ಇನ್ನು ಮುಂದೆ ದೇಶದಕ್ಕೋಸ್ಕರ, ಧರ್ಮದಕ್ಕೋಸ್ಕರ ಪ್ರತಿದಿನ ಒಂದು ತಾಸು ಕೂಡ ನಾನು ಮಾತಾಡ್ತೀನಿ, ಧರ್ಮದ ಬಗ್ಗೆ ಇನ್ನೊಬ್ಬರಿಗೆ ತಿಳಿ ಹೇಳ್ತೀನಿ ಅಂತ ಕೆಲಸ ಇವತ್ತನೇ ರಾಮನ ಹೆಸರಿನಲ್ಲಿ ಪ್ರಮಾಣ ಮಾಡಬೇಕು. ಬಹುಶಃ ಇದೇ.
ಅಂದ್ರೆ ಯಾವ ರೀತಿ ಬಹುಶಃ ಅರ್ಥ ಮಾಡ್ಕೋಬೇಕು. ಇಲ್ಲಿ ಸುಮಾರು ಆರಿಂದ ಏಳು ಸಾವಿರ ಜನಸಂಖ್ಯೆ ಇದೆ. ಕೇವಲ ಬೆರಳೆಣಿಕೆ ಜನ, ಸಾವಿರ ಜನ ಇದ್ದೀರಾ. ನಿಜವಾದ ರಾಮ ಭಕ್ತರು ನೀವೇ. ರಾಮ ಅಂದ್ರೆ ಸಂಘಟನೆ ಅಂದ್ರೆ ದೇಶ ಅಂದ್ರೆ ಧರ್ಮ ಅಂದ್ರೆ ಅದು ಬರ್ಬೇಕಾದ್ರೆ ಡಬಲ್ ಗುಡಿಗೆ ಬೇಕು. ಡಬಲ್ ಗುಡಿಗೆ ಇದ್ರೆ ಮಾತ್ರ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೋ ಪ್ರತಿಯೊಬ್ಬ ಹಿಂದೂಗಳು. ಇವತ್ತು ರಾಮ ಈ ದೇಶದ ಆಸ್ತಿ, ರಾಮ ನಮ್ಮ ಧರ್ಮದ ಆಸ್ತಿ. ಹಾಗಾಗಿ ನಾವು ರಾಮ ಭಕ್ತರು ಪ್ರತಿಯೊಂದು ನಿರ್ಣಯವನ್ನ ರಾಮನ ಹೆಸರಿನಲ್ಲಿ ತಿಳ್ಕೊಂಡು ರಾಮನ ಹೆಸರಿನಲ್ಲಿ ಒಗ್ಗಟ್ಟಾಗಬೇಕು. ಇವತ್ತು ಬಹುಶಃ ಕರಸೇವಕರಾಗಿ ತಮಗೆಲ್ಲ ಇನ್ನೊಂದು ವಿಚಾರ ಹೇಳ್ತೀನಿ. ಬಹುಶಃ ವಿಶ್ವ ಹಿಂದೂ ಪರಿಷತ್ನ ಬಜರಂಗ ಕಾರ್ಯಕರ್ತರಾದಂತ ಕೊಟ್ಟಾರಿ ಸಹೋದರರು ರಾಮನ ಮಂದಿರಕ್ಕಾಗಿ ಪ್ರಾಣ ಕೊಟ್ಟರು. ಅವ್ರು ಯಾವುದೋ ಜಾತಿಗೋಸ್ಕರ ಪ್ರಾಣ ಕೊಡ್ಲಿಲ್ಲ, ಯಾವುದೋ ಯಾವುದೋ ವಿಷಯಕ್ಕಾಗಿ ಅವರು ಬಲಿ ಕೊಡ್ಲಿಲ್ಲ. ಅವರು ರಾಮನ ತ್ಯಾಗಕ್ಕಾಗಿ, ರಾಮನ ಮಂದಿರಕ್ಕಾಗಿ ಇಬ್ಬರು ಅಣ್ಣ ತಮ್ಮ ಪಟೋರಿ ಕಟೋರಿ ಸಹೋದರರು ಅವರು ಪ್ರಾಣ ಕೊಟ್ಟರು. ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ರಾಮ ಮಂದಿರ ಕೇವಲ ಜಾತಿಗೆ ಸೀಮಿತವಲ್ಲ, ರಾಮ ಮಂದಿರ ರಾಷ್ಟ್ರ ಮಂದಿರ, ರಾಮ ಮಂದಿರ ರಾಷ್ಟ್ರ ಮಂದಿರ. ರಾಷ್ಟ್ರ ಇತಿಹಾಸದಲ್ಲಿ ಮತ್ತೊಮ್ಮೆ ಅಯೋಧ್ಯೆಯನ್ನು ಇವತ್ತು ಕಂಗೊಳಿಸಿದ್ದಾರೆ. ಬಹುಶಃ ಉತ್ತರ ಪ್ರದೇಶದ ಒಬ್ಬ ಗಂಡುಗಲಿ ಧೀರಾದಿ ಧೀರ ಯೋಗಿ ಆದಿತ್ಯನಾಥ್ ಯಾವ ರೀತಿಯಾಗಿ ಅಯೋಧ್ಯೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಬಹುಶಃ ನಾವು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಬದಲಾಗಬೇಕು. ಬಹುಶಃ ಹಿಂದೂಗಳು ಯಾವ ರೀತಿಯಾಗಿ ಕಷ್ಟಪಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಂಡಿಲ್ಲ. ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡಿ, ಭಾರತವನ್ನ ಕ್ರಿಶ್ಚಿಯನ್ ರಾಷ್ಟ್ರ ಮಾಡಿ, ಈ ರೀತಿಯಾಗಿ ನಾಯಿಗಳು ರಸ್ತೆ ಮೇಲೆ ಬಹುತೇಕ ಜನರು ಆ ಬಹುಶಃ ಬೊಗಳುವ ನಾಯಿಗಳಿಗೆ ಒಂದು ನಾವೆಲ್ಲ ಎಚ್ಚರಿಕೆ ಕೊಡಬೇಕು. ರಾಮ ನಮ್ಮ ರಕ್ತದಲ್ಲಿದ್ದಾನೆ. ಹಾಗಾಗಿ ದೇಶ ಧರ್ಮದ ವಿಚಾರ ಬಂದ್ರೆ ನಾವು ಯಾವಾಗಲೂ ಒಗ್ಗಟ್ಟಿರ್ತೀವಿ ಅಂತೇಳಿ ಇವತ್ತಿನಿಂದಲೇ ಒಂದು ಶಪಥ ಮಾಡಬೇಕು. ಬಹುಶಃ ಇಡೀ ದೇಶದಲ್ಲಿ ರಾಮನ ಅಯೋಧ್ಯೆ ಮಂತ್ರಾಕ್ಷತೆಯನ್ನು ಹಚ್ತಾ ಇದ್ದಾರೆ. ರಾಮನ ಮಂತ್ರಾಕ್ಷತೆ ಹಚ್ತಾ ಇದ್ದಾರೆ. ಬಿಜಾಪುರದಲ್ಲಿ ಇರ್ಬೋದು, ಗುಜರಾತ್ ಇರ್ಬೋದು, ಈ ರೀತಿಯಾಗಿ ರಾಮನ ಭಕ್ತರ ಮೇಲೆ, ರಾಮನ ಕರಸೇವಕರ ಮೇಲೆ, ಮಂತ್ರಾಕ್ಷ ಹಚ್ಚುವ ಪಕ್ಷದ ನಾಯಕರ ಮೇಲೆ ಈ ರೀತಿಯಾಗಿ ದಬ್ಬಾಳಿಕೆ ಮಾಡ್ತಾರೆ. ಬಹುಶಃ ನಾವು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ವೇದಿಕೆಗೆ ಪುಟ್ಟ ರಾಮ, ಲಕ್ಷ್ಮಣ, ಹನುಮಂತ ಬರ್ತಾರೆ, ಅವರಿಗೆ ಸ್ವಾಗತ ಕೊಡೋಣ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಬಹುಶಃ ಬಿಜಾಪುರದಲ್ಲಿ ಮುಸ್ಲಿಮರಲ್ಲಿ, ಆ ಮುಸ್ಲಿಂ ಗಡಿ ಒಳಗ ಅಯೋಧ್ಯೆಯನ್ನ ಮಂತ್ರಾಕ್ಷತೆ ಬರ್ತಾರೆ. ಆ ಮಂತ್ರಾಕ್ಷತೆ ಹಂಚಬೇಕಾದ್ರೆ ಅವ್ರ ಮೇಲೆ ಕಲ್ಲು ತೋರಾಟ ಮಾಡ್ತಾರೆ. ನಮ್ಮ ಏರಿಯಾದಲ್ಲಿ, ಮುಸ್ಲಿಂ ಏರಿಯಾದಲ್ಲಿ ನೀವೆಲ್ಲ ಮಂತ್ರಾಕ್ಷತೆ ಹಂಚಬಾರ್ದು, ಹಂಚಬಾರ್ದು ಅಂತ ನಾಯಿಗಳು ಬೊಗಳ್ತಾರೆ. ಆದ್ರೆ ಜಲಬರುವಂತ ಹಿಂದೂಗಳು, ರಾಮ ಭಕ್ತರು ಅದೇ ಜಾಗದಲ್ಲಿ ಪೊಲೀಸರ ನೇತೃತ್ವದಲ್ಲಿ ಮೊನ್ನೆ ರಾತ್ರಿ ಎಂಟು ಗಂಟೆಗೆ ಸುಮಾರು ಎರಡು ಸಾವಿರ ಜನ ಸೇರಿ ಇಡೀ ಬಿಜಾಪುರ ನಗರದಲ್ಲಿ ಮಂತ್ರಾಕ್ಷತೆ ಆಗ್ತಾರೆ. ಬಹುಶಃ ನಾವು ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಸಮಾಜ ಬದಲಾಗ್ತಿದೆ, ಜಗತ್ತು ಬದಲಾಗ್ತಿದೆ. ಇಂಥ ಸಂದರ್ಭದಲ್ಲಿ ನಾವು ನೀವೆಲ್ಲ ಬದಲಾಗಬೇಕು, ರಾಮನ ಹೆಸರಿನಲ್ಲಿ ಬದಲಾಗಬೇಕು. ಇವತ್ತು ಇಡೀ ದೇಶದಲ್ಲಿ ಲವ್ ಜಿಹಾದ್ ನಡೀತಾ ಇದೆ, ಮತಾಂತರ ನಡೀತಾ ಇದೆ. ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಇಡೀ ದೇಶದಲ್ಲಿ ಗೋಹತ್ಯೆ ನಿಷೇಧ ಮಾಡಬೇಕು ಸಂಪೂರ್ಣವಾಗಿ. ಯಾವ ರೀತಿ ಗೋಗಳನ್ನ ಕಡಿತಾ ಇದ್ದಾರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವೆಲ್ಲ ರೈತರು ಮತಾಂತರಿಗೆ ಕಟುಕರಿಗೆ ನಾವು ಗೋಗಳನ್ನು ಮಾಡ್ತಾ ಇದೀವಿ. ಆ ಶಾಪ ನಮಗೆ ಬಿಡೋಣ, ಹತ್ತನೇ ಇವತ್ತು ಮಳೆ ಬರ್ತಾ ಇಲ್ಲ ನಮಗೆ. ಅದಕ್ಕೆ ದಯವಿಟ್ಟು ರೈತ ಬಾಂಧವರಿಗೆ ನಾನು ವಿನಂತಿ ಮಾಡ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಗೋಗಳನ್ನ ನಿಮಗೆ ಆದ್ರೆ ಸಾಧ್ಯವಾದರೆ ರೈತರಿಗೆ ಮಾಡಿ, ಇಲ್ಲ ನಿಮಗೆ ಆಗಲಿ ಅಂದ್ರೆ ಗೋಶಾಲೆಗೆ ಬಿಡಿ. ಅದನ್ನು ಬಿಟ್ಟು ಮತಾಂತರಿಗೆ, ದುಷ್ಟರಿಗೆ, ನಾಲಾಯಕರಿಗೆ ಗೋಗಳನ್ನು ಕೊಟ್ಟರೆ, ಗೋಗಳನ್ನು ಕತ್ತರಿಸಿಕೊಟ್ರೆ ನಮ್ಮ ತಲೆ ಬೇಡ, ನಾವೇ ಚಾರಿಗೆ ಹಾಕೋ ಹಾಕ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಗೋವಾ ಹೋಗ್ಬೇಕಾದ್ರೆ ನಾವೆಲ್ಲ ಬಿಜಾಪುರ, ಹೈದರಾಬಾದ್ ಹೋಗ್ಬೇಕಾಗುತ್ತೆ, ಜೂನ್ ಜೋದಲ್ಲಿ ಹೋಗ್ಬೇಕಾಗುತ್ತೆ, ಅಂದ್ರೆ ಪ್ರಾಣಿ ಸಂಗ್ರಹದಲ್ಲಿ ಹೋಗ್ಬೇಕಾಗುತ್ತೆ ನಾವೆಲ್ಲ. ಅದಕ್ಕೆ ದಯವಿಟ್ಟು ಗೋಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ತಾವು ಇನ್ನು ಮುಂದೆ ದಯವಿಟ್ಟಾಗಿ ಗೋ ಹಂತಕರಿಗೆ ಕಠಿಣವಾದ ಶಿಕ್ಷೆ ತರಬೇಕಂದ್ರೆ ನಾವೆಲ್ಲ ನೀವೆಲ್ಲ ಕೂಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ. ಗೋ ಹತ್ಯೆಯನ್ನು ಸಂಪೂರ್ಣವಾಗಿ ಇಡೀ ದೇಶದಲ್ಲಿ ನಿಷೇಧ ಮಾಡಬೇಕು. ಅಂದಾಗ ಹಿಂದೂಗಳನ್ನು ಪೂಜೆ ಮಾಡುವಂತ ಒಂದು ಗೌರವ ಬರುತ್ತೆ. ಲವ್ ಜಿಹಾದ್ ನಡೀತಾ ಇದೆ. ಬಹುಶಃ ಹಳ್ಳಿ ಹಳ್ಳಿಯಲ್ಲಿ ಹಿಂದೂ ಹುಡುಗಿಯರನ್ನ ಪುತ್ತರಾಯಿಸಿ ಮತಾಂತರ ಮಾಡಿ ಅವರನ್ನ ಮೋಸದ ಪ್ರೀತಿಯ ಹೊರಗೆ ನುಗ್ಗಿಸಿ ಅವರನ್ನ ಜಿಹಾದ್ನಲ್ಲಿ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡ್ತಾರೆ. ಇದೆಲ್ಲ ಧಿಕ್ಕರಿಸಬೇಕು. ಈ ಊರಲ್ಲಿ ನಡೀತಾ ಇದೆ ಲವ್ ಜಿಹಾದ್. ಪ್ರತಿಯೊಬ್ಬ ಹಿಂದೂಗಳು ಎಚ್ಚರಬೇಕು, ಪ್ರತಿಯೊಬ್ಬ ಕಾರ್ಯಕರ್ತರು ಎಚ್ಚರಬೇಕು. ಯಾರು ಹಿಂದೂ ಹುಡುಗಿಯರು ಲವ್ ಜಿಹಾದ್ನಲ್ಲಿ ಬೀಳ್ತಾರೆ ಅವರನ್ನು ಒತ್ತು ಹಾಕಿಸುವಂತ ಕೆಲಸವೆಲ್ಲ ಮಾಡಬೇಕು. ಮತಾಂತರ ನಡೀತಾ ಇದೆ. ಯಾವ ಅಕ್ಕಿಗೋಸ್ಕರ, ಯಾವ ಹೊಲಗೋಸ್ಕರ, ಯಾವ ಮನೆಗೋಸ್ಕರ, ಯಾವ ಹತ್ತರ ಇಪ್ಪತ್ತೋಸ್ಕರ ನಮ್ಮ ಧರ್ಮವನ್ನು ತೇಜ ತ್ಯಜಿಸ್ತಾರೆ, ಮತಾಂತರ ಮಾಡ್ತಾರೆ ಕ್ರಿಶ್ಚಿಯನ್ರು. ಅದರ ವಿರುದ್ಧ ಪ್ರತಿಯೊಬ್ಬ ಹಿಂದೂಗಳು, ಈ ಗ್ರಾಮದ ಎಲ್ಲ ಯುವಕರು ಒಗ್ಗಟ್ಟಾಗ್ಬೇಕಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ಬಹುಶಃ ಸಮಯದ ಅಭಾವ ಇದೆ, ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಮತ್ತೆ ದಯವಿಟ್ಟು ಇನ್ನೊಂದು ವಿಚಾರ ಹೇಳ್ತೀನಿ, ಈ ಎಲ್ಲ ಏನು ಯುವಕರು ಮಾಡ್ತಾ ಇರಲ್ಲ, ದಯವಿಟ್ಟು ಒಂದು ನಾನು ಎಲ್ಲ ವೇದಿಕೆಯಲ್ಲಿರುವಂತಹ ನನ್ನ ಎಲ್ಲ ಹಿಂದೂ ಮುಖಂಡರಿಗೆ ಹೇಳ್ತೀನಿ, ಆ ಗ್ರಾಮದ ಮುಖಂಡರಿಗೆ ಹೇಳ್ತೀನಿ, ದಯವಿಟ್ಟು ಇಂಥ ಯುವಕರಿಗೆ ದಯವಿಟ್ಟು ಬೆಂಬಲ ನೀಡಬೇಕು. ಅಂದಾಗ ಮಾತ್ರ ಹಿಂದೂ ಸಂಘಟನೆಗೆ ಬೆಳೆಸಬೇಕಾಗುತ್ತೆ, ಧರ್ಮ ಉಳಿತೆ, ಧರ್ಮ ರಕ್ಷಣೆ ಆಗುತ್ತೆ ಅಂತೇಳಿ ನನ್ನೊಂದು ವಿನಂತಿ. ದಯವಿಟ್ಟು ಒಂದು ಬಾರಿ ನಾವೆಲ್ಲ ಜಯಘೋಷಣೆ ಕೂಡಿ ನನ್ನ ಮಾತನ್ನ ವಿವರಿಸ್ತೀನಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಗಂಗಾ ಮಾತಾ ಕಿ ಸೀತಾ ಮಾತಾ ಕಿ ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಹನುಮಾನ್ ಕಿ ಕಾಳಿ ಮಾತಾ ಕಿ ಮಾತಾ ಕಿ ಮಾತಾ ಕಿ ಮಾತಾ ಕಿ ಸಾಧು ಸಂತ ಕಿ ಛತ್ರಪತಿ ಶ್ರೀರಾಮಚಂದ್ರ ಪ್ರಭು ಕಿ ಜೈ ಶ್ರೀರಾಮ್.
ಜೈ, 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 ಜೈ. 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 ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಸಂಭಾಜಿ ಮಹಾರಾಜ್ ಕಿ ಭಗತ್ ಸಿಂಗ್ ಕಿ ರಾಮ್ ಗುರು ಕಿ ಸುಖದೇವ್ ಕಿ ಜೈ ಶ್ರೀರಾಮ್.
ಜೈ. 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 ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಹರಿ ಓಂ.